Divyanjana ಹೆಸರಿನ ಟ್ಯೂಬ್ನಿಂದ 21 ಉಪಯೋಗಗಳು. ಆಶ್ಚರ್ಯವಾಗ್ತಾ ಇದೆಯಾ? ಪಾರಂಪರಿಕ ವೈದ್ಯರಾದ ಮಂಜುನಾಥ್ ಅವರ ಸಾರಥ್ಯದಲ್ಲಿ ತಯಾರಿಸಿರುವ ದಿವ್ಯಾಂಜನ ಟ್ಯೂಬ್ನಿಂದ ಆಗುವ ಪರಿಹಾರಗಳೇನು ಗೊತ್ತೇ? ನೆಗಡಿ, ನಿದ್ರಾಹೀನತೆ, ಮಂಡಿ ನೋವು, ಸೊಂಟ ನೋವು, ಸ್ನಾಯು ಎಳೆತ, ದೇಹದಲ್ಲಿ ಗಂಟು, ಗಾಯಕ್ಕೆ, ಚರ್ಮವ್ಯಾಧಿ, ಕೆಮ್ಮು, ಗಂಟಲು ನೋವು, ಕೆರೆತ, ತಲೆಹೊಟ್ಟು, ಮೈಗ್ರೇನ್, ತಲೆಯಲ್ಲಿ ಹೇನು, ಹಲ್ಲು ನೋವು, ಹುಳುಕು ಹಲ್ಲು, ವಸಡಿನ ಊತ ಹಾಗೂ ವಸಡಿನಲ್ಲಿ ರಕ್ತ, ಹಲ್ಲು ಅಲ್ಲಾಡ್ತಾ ಇದ್ರೆ, ಬಾಯಿ ದುರ್ವಾಸನೆಗೆ, ವೆರಿಕೋಸ್ ವೇನ್ಸ್, ಸರ್ಪಸುತ್ತು, ಉಸಿರಾಟದ ತೊಂದರೆ, ಉಬ್ಬಸ, ಮೆನ್ಸ್ಟ್ರುಯೇಷನ್ ಕ್ರ್ಯಾಂಪ್, ಕಾಲಿನಲ್ಲಿ ಆಣೆ, ಕೈಕಾಲು ಉರಿ. ದಿವ್ಯಾಂಜನ ಹನಿಯ ಸುವಾಸನೆಯನ್ನ ದೀರ್ಘವಾಗಿ ಎಳೆದುಕೊಂಡ್ರೆ ಮನಸ್ಸು ಉಲ್ಲಾಸವಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರ್ಷ, ದೂರವಾಣಿ ಸಂಖ್ಯೆ 9880625689, ಶಿವು 9972958683.